Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಎಲ್ಲ ಭಾಗದಿಂದ ತಮಗೆ ಒಂದು ಆತ್ಮೀಯರಾಗಿ ತಮ್ಮ ಜೊತೆಗೆ ಕೈ ಜೋಡಿಸ್ತಿದ್ದಾರೆ ಸರ್.
ಎಲ್ಲ ಕೈ ತೋರಿಸ್ತಿದ್ದಾರೆ.
ಸರ್, ಇತ್ತೀಚೆಗೆ ಮಹಾಲಕ್ಷ್ಮಿ ಜ್ಯುವೆಲ್ಲರಿನ ಒಂದಷ್ಟು ಮತ್ತಷ್ಟು ನವೀಕರಣ ಮಾಡಿ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಉತ್ತಮ ಅವಕಾಶ ಕೊಟ್ಟರಿ ಸರ್.
ಹೌದು ಹೌದು.
ಯಾವ ರೀತಿ ಅದೆಲ್ಲ ಎಷ್ಟು ಟೈಮ್
ಕೌನ್ಸಿಲರಾಗಿ ಆಯ್ಕೆಯಾಗ್ಯಾರು. ಅದು ಜನಸಂಘದಿಂದ ಜನಸಂಘ ಹೌದು ಪಾಸ್ ಮಾಡಿದ್ರು.
ಜನಸಂಘಕ್ಕೆ ಆವಾಗಲೇ ಅವರು ಪಾದಾರ್ಪಣೆ ಮಾಡಿದರು, ತಾಯಿಯವರು
ಹೌದು. ಆಗ ಅವರು ಎ ಕೆ ಸುಬ್ಬರವರ ಪವರ್ ಇದ್ದಾಗ ಅವರ ಕಾಲದಲ್ಲಿ ಒಡಗಡೆಗೆ ಅವರ
ಅವರು ಒಡನಾಡಿಯಾಗಿ ಕೆಲಸ ಮಾಡಿದರು. ತಾವೀಗ ಮಹಾಲಕ್ಷ್ಮಿ ಜ್ಯುವೆಲ್ಲರಿ ಮಾಲೀಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ರಿ. ಜೊತೆಗೆ ಕೆಲವು ಸಂಘ ಸಂಸ್ಥೆಗಳು ಕೂಡ ತಾವು ತೊಡಗಿಸ್ಕೊಂಡಿದ್ರಿ. ಅದು ಯಾವುದೇ ಅದರಲ್ಲಿ ತೊಡಗಿಸ್ಕೊಂಡಿದ್ರಿ?
ಒಂದು ಒಂದು ಜೂನಿಯರ್ ಜೆ ಸಿ ಅದರಲ್ಲಿ ಹನ್ನೆರಡು ವರ್ಷ ಸ ಸರ್ವಿಸ್ ಮಾಡಿದ್ವಿ.
ಪ್ರಿಯ ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಇವತ್ತು ಉದ್ಯಮಿ, ಗೋಣಿಕೊಪ್ಪಲಿನ ಮಹಾಲಕ್ಷ್ಮಿ ಜ್ಯುವೆಲ್ಲರಿ ಮಾಲೀಕರು ಕಾಂತರಾಜ್ ಉಲ್ಲಾಸ್ರವರು. ಕೇವಲ ಇವರು ಉದ್ಯಮಿಯಾಗಿ ಉಳಿದಿಲ್ಲ, ಹಲವು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಇವರು ಶಾಲಾ ಅವಧಿಯಲ್ಲಿ ಫುಟ್ಬಾಲ್ ಪ್ಲೇಯರ್ ಆಗಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಕೂಡ ಇವರು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಕಾಂತರಾಜ್ರವರು. ಸಾಕಷ್ಟು ವಿಚಾರ ವಿನಿಮಯ ಮಾಡೋಣ. ಈಗಾಗಲೇ ಚಿನ್ನೋದ್ಯಮದಲ್ಲಿ ಇವರು ಯಶಸ್ವಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ನೂತನವಾಗಿ ಇವರ ಮಳಿಗೆಯನ್ನು ಕೂಡ ನವೀಕರಣ ಮಾಡಿದ್ದಾರೆ. ಬನ್ನಿ, ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡು ಬರೋಣ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸರ್, ತಾವು ಒಂದು ಕೂಡು ಕುಟುಂಬದಿಂದ ಬಂದು ಇವತ್ತು ದೊಡ್ಡ ಮಟ್ಟದಲ್ಲಿ ಉದ್ಯಮಶೀಲರಾಗಿ ಸಾರ್ವಜನಿಕರ ಜೊತೆ ಒಡನಾಟ ಇಟ್ಕೊಂಡು ಹಲವು ಸಂಘ ಸಂಸ್ಥೆಯಲ್ಲಿ ಕೂಡ ಒಡನಾಟ ಇಟ್ಕೊಂಡು ಕೆಲಸ ಮಾಡ್ತಿದ್ರಿ. ತಮ್ಮ ಜರ್ನಿ ಯಾವ ರೀತಿ ಆರಂಭ ಆಯಿತು ಸರ್? ವಿದ್ಯಾಭ್ಯಾಸ ಆಗ್ಬೋದು, ಇನ್ನೊಂದು ಆಗ್ಬೋದು, ಯಾವ ರೀತಿ ಆರಂಭ ಆಯಿತು?
ಮೊದಲಿಗೆ ನಮ್ಮ ನನ್ನ ವಿದ್ಯಾಭ್ಯಾಸ ಗೋಣಿಕೊಪ್ಪ ಪ್ರಾಥಮಿಕ ಶಾಲೆಯಲ್ಲಾಯಿತು. ತದನಂತರ ಹೈಸ್ಕೂಲ್ ಗೋಣಿಕೊಪ್ಪದಲ್ಲೇ, ತದನಂತರ ಕಾವೇರಿ ಕಾಲೇಜಲ್ಲಿ ಬಿ ಕಾಮ್ ಪದವೀಧರಾಗಿ ಓದ್ಬಿಡ್ತೀನಿ. ಜೊತೆಗೆ ನಾನು ಅಲ್ಲಿ ಫುಟ್ಬಾಲ್ ಪ್ಲೇಯರಾಗಿ ಕ್ಯಾ ಟೀಮ್ ಕ್ಯಾಪ್ಟನಾಗಿ ನಾವು ಮಲ್ನಾಡ್ ಜಾನ್ಸನ್ ಟ್ರೋಫಿ ನಾನೇ ಮೇನ್ ಮುಖ್ಯ ಕಾರಣಾಗಿ ಬಂದಿರುತ್ತೆ. ಜೊತೆ ಹಾಕಿಲಿ ನಾನು ಹಾಕಿ ಹಾಕಿಲಿಯೂ ಆಡ್ತಾಯಿದ್ದೆ ಕಾವೇರಿ ಕಾಲೇಜಿನಲ್ಲಿ. ಅದು ಸಾವಿರದ ಒಂಬೈನೂರ ಎಂಬತ್ತು ಇಸ್ವಿಯಲ್ಲಿ. ತದನಂತರ ಎಂಬತ್ತೆರಡರಲ್ಲಿ ನಮ್ಮ ಇದು ನನ್ನ ಡಿಗ್ರಿ ಕೊನೆಗೊಂಡಿದ್ದು.
ಸರ್, ತಮ್ಮ ಮನೆಯವರು ಆಗಲಿ, ನಿಮ್ಮ ತಂದೆ ತಾಯಿ ಅವ್ರನ್ನ ಒಂದಷ್ಟು ಸಾರ್ವಜನಿಕರಿಗೆ ಪರಿಚಯ ಮಾಡಿಕೊಡ್ಬೋದಂತ.
ಹ್ಞೂ ನಮ್ಮ ತಂದೆಯವರು ಮೊದಲಿಗೆ ನಮ್ಮ ಕೂಡು ಕುಟುಂಬಕ್ಕೆ ಮೊದಲು ಅವರು ಅವರು ಭಾಳ ಕಷ್ಟದಲ್ಲಿ ಬ ಬಂದವರು ಇಲ್ಲಿ. ಅಂದರೆ ಬಂದು ಅವರು ನಮ್ಮ ಮ್ಯಾ ಹೊನ್ನಾವರದ ಬಂದವರು.
ಅಜ್ಜನ ಅಜ್ಜ ಕಾಲದಿಂದ. ಸೊ ಇಲ್ಲಿ ಬಂದು ಅವರಿಗೆ ಹಕ್ ಐದು ಅಕ್ಕ ತಂಗಿಯಂದಿರು. ಅವರ ಅವ್ರನ್ನ ಅವರ ಮಕ್ ಹೆಣ್ಣು ಮಕ್ಕಳನ್ನು ಮದುವೆಗೆ ಭಾಳ ಅವರು ಭಾರಿ ಸಹಾಯ ಮಾಡಿರ್ತಾರೆ. ಜೊತೆಗೆ ಅವರು ಉಮಾಮಹೇಶ್ವರ ದೇವಸ್ಥಾನದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ.
ಆ ಸಂದರ್ಭದಲ್ಲಿ ಉಮಾಮಹೇಶ್ವರ ದೇವಸ್ಥಾನದ ಜವಾಬ್ದಾರಿಯನ್ನು ನಿಭಾಯಿಸಿದ್ರು.
ದೇವಸ್ಥಾನ ಸ್ಟಾರ್ಟ್ ಆಗಿದೆ ಹಾಗೂ
ಸರ್, ತಾಯಿ ಬಗ್ಗೆ ಹೇಳಿರ್ಬೋದಾ? ಯಾಕಂದರೆ ಕೌನ್ಸಿಲರಾಗಿ ಭಾಳ ಸೇವೆ ಮಾಡಿ ಮತ್ತು ನಿಮಗೆ ಒಂದು ಪೂರಕವಾದಂಥ ಸಪೋರ್ಟಿಗಾಗಿ ನಿಂತರು ಅಂತ.
ಕೌನ್ಸಿಲ್. ಹೌದು, ನಮ್ಮ ತಂದೆ ತೀರಿಕೊಂಡ ಸಮಯದಲ್ಲಿ ನಮ್ಮ ತಂದೆ ನಲವತ್ತೇಳು ವರ್ಷ ತೀರಿಕೊಂಡರು. ತದನಂತರ ನಮ್ಮ ತಾಯಿಯವರು ಕುಟುಂಬದ ಎಲ್ಲ ಜವಾಬ್ದಾರಿ ತಗೊಂಡ್ರು. ಒಂಬತ್ತು ಮಕ್ಕಳು ನಾವು, ಐದು ನಾಲ್ಕು ಗಂಡು ಮಕ್ಕಳು, ಐದು ಹೆಣ್ಣು ಮಕ್ಕಳು. ಜೊತೆಗೆ ಅವರು ಆವಾಗ ಅವರು ಮೆಡ್ರಾಸ್ ಏಜಲ್ಲಿ ಇಂಗ್ಲೀಷ್ ಎಜುಕೇಷನ್ ಓದಿದರು. ಸೊ ಇಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗೋಣಿಕೊಪ್ಪ ಗ್ರಾ ಆಗ ಟೌನ್ ಪಂಚಾಯತ್ ಇತ್ತು. ಅದರಲ್ಲಿ ಅವರ ಅಧ್ಯ ಸದಸ್ಯರಾಗಿ ಕೌನ್ಸಿಲರಾಗಿ ಆಯ್ಕೆಯಾಗ್ಯಾರು. ಅದು ಜನಸಂಘದಿಂದ ಜನಸಂಘ ಹೌದು ಪಾಸ್ ಮಾಡಿದ್ರು.
ಜನಸಂಘಕ್ಕೆ ಆವಾಗಲೇ ಅವರು ಪಾದಾರ್ಪಣೆ ಮಾಡಿದರು ತಾಯಿಯವರು.
ಹೌದು, ಆಗ ಅವರು ಎ ಕೆ ಸುಬ್ಬರವರ ಪವರ್ ಇತ್ತಾಗ ಅವರ ಕಾಲದಲ್ಲಿ ಒಡನಾಡಿಗೆ ಅವರ
ಅವರು ಒಡನಾಡಿಯಾಗಿ ಕೆಲಸ ಮಾಡಿದರು. ಈಗ ತಾವು ತಮ್ಮ ಕೂಡು ಕುಟುಂಬದಿಂದ ಉದ್ಯಮಕ್ಕೆ ಬರೋದಾದರೆ ಸರ್, ಆಗ ಆ ಒಂದು ಫಾರ್ಟಿ ಫೈವ್ ಇಯರ್ಸ್ ಬ್ಯಾಕಲ್ಲಿ ಚಿನ್ನೋದ್ಯಮ ಯಾವ ರೀತಿ ಗೋಣಿಕೊಪ್ಪದಲ್ಲಿ ನಿಮಗೆ ಹೆಂಗೆ ಅನಿಸ್ತಿತ್ತು ಅಂತೇಳಿ?
ಹೌದು, ಆವಾಗ ಗೋಣಿಕೊಪ್ಪದಲ್ಲಿ ಚಿನ್ನೋದ್ಯಮ ಒಂದು ನಾಲ್ಕರಿಂದ ಐದು ಅಂಗಡಿಗಳಿತ್ತು ಅಷ್ಟೇ, ಮಳಿಗೆಗಳಿತ್ತು. ಸೊ ತದನಂತರ ನಮ್ಮ ಒಂದೊಂದೇ ಉದ್ಯಮ ಬರ್ಲಿಕ್ಕೆ ಒಬ್ಬೊಬ್ಬರೇ ಬರಲಿಕ್ಕಾಯಿತು, ಕಾರಣವಾಯಿತು.
ಸರ್, ತಾವೀಗ ಮಹಾಲಕ್ಷ್ಮಿ ಜ್ಯುವೆಲರಿ ಮಾಲೀಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ರಿ. ಜೊತೆಗೆ ಕೆಲವು ಸಂಘ ಸಂಸ್ಥೆಗಳು ಕೂಡ ತಾವು ತೊಡಗಿಸ್ಕೊಂಡಿದ್ರಿ. ಅದು ಯಾವುದೇ ಅದರಲ್ಲಿ ತೊಡಗಿಸ್ಕೊಂಡಿದ್ರಿ?
ಒಂದು ಒಂದು ಜೂನಿಯರ್ ಜೆ ಸಿ, ಅದರಲ್ಲಿ ಹನ್ನೆರಡು ವರ್ಷ ಸ ಸರ್ವೀಸ್ ಮಾಡಿದ್ದೀನಿ. ಈಗ ಸೀನಿಯರ್ ಜೆ ಸಿ ಆಗಿ ಅದರಲ್ಲಿ ಸೇರ್ಕೊಂಡಿದ್ದೀನಿ. ಮತ್ತು ದೈವಜ್ಞ ಸಂಘದ ಅಧ್ಯಕ್ಷರಾಗಿ ಹತ್ತು ವರ್ಷ ಕಾರ್ಯನಿರ್ವಹಿಸುತ್ತೇನೆ. ನನ್ನ ಅವಧಿಯಲ್ಲಿ ನಮ್ಮ ಕ ವಿರಾಟ್ ತಾಲೂಕಿನಲ್ಲಿ ಕಲ್ಯಾಣ ಮಂಟಪ ಪ್ರಾರಂಭಗೊಂಡಿದೆ. ಈಗ ಅದು ಮುಗಿಯುವ ಹಂತದಲ್ಲಿದೆ. ಕಾರಣಾಂತರದಿಂದ ಈ ಕೊರೋನಾ ಬಂದ ಸಮಯದಲ್ಲಿ ಹಣದ ಭಾಳ ಪ್ರಭಾವ ಆಗಿ ಮತ್ತು ನಾನು ನನಗೂ ಸ್ವಲ್ಪ <coughs> ಪ್ರಾಬ್ಲಮ್ ಆಯಿತು. ಹಾಗಾಗಿ ನಾನು ಅಂಗಡಿ ಜವಾಬ್ದಾರಿ ಬೇಕಾಯಿತು. ಹಾಗಾಗಿ ಅದನ್ನು ನಿಮ್ಮ ಕ ಈ ವರ್ಷನೇ ಅದನ್ನ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಟ್ಟವರಿಗೆ ಬೇರೆಯವರಿಗೆ ಒಪ್ಪಿಸ್ಕೊಟ್ಟಿದ್ದೇನೆ.
ಅದು ಈಗ ಮುಂದುವರಿತಾ ಇದೆ, ದೈವಜ್ಞ ಮುಂದೆ
ಮುಂದುವರಿತಿದೆ, ದೈವ ಸಂಘ ಮುಗೀತಿದೆ. ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತಾ ಉಂಟು.
ನಡೀತಾ ಇದೆ. ಸರ್, ತಾವು ಮಹಾಲಕ್ಷ್ಮಿ ಜ್ಯುವೆಲರಿ ಮಾಲೀಕರಾಗಿ ತಮ್ಮೊಟ್ಟಿಗೆ ತಮ್ಮ ಮಗವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಸರ್, ಚಿನ್ನೋದ್ಯಮ ದಿನದಿಂದ ದಿನಕ್ಕೆ ಡೆವಲಪ್ಮೆಂಟ್ ಆಗ್ತಾಯಿದೆ. ತಾವು ಒಂದು ಈ ಒಂದು ನಿಮ್ಮ ಮಹಾಲಕ್ಷ್ಮಿ ಜ್ಯುವೆಲರಿಲಿ ಸರ್ ಸ್ಪೆಷಲ್ ಆಗಿ ಯಾವುದೆಲ್ಲ ಜ್ಯುವೆಲ್ಸನ್ನು
ನಮ್ಮಲ್ಲಿ ಮೊದಲು ನಾನು ಹೇಳಿದ್ರೆ ಕೊಡಗಿನ ಜನತೆಗೆ ನಾನು ಒಂದು <clears throat> ಕೊಡಗಿನ ಜನತೆಗೆ ನಾನೊಂದು ಅಭಿನಂದನೆಗಳು. ಯಾಕೆಂದರೆ ಅವರಿಂದ ನಾವು ಈ ಈ ಬರೋಕ್ಕೆ ಅವರೇ ಕಾರಣ. ಯಾಕೆಂದರೆ ನನಗೆ ಅವರು ತುಂಬ ಭಾಳ ಹೆಲ್ಪ್ ಮಾಡಿರ್ತಾರೆ, ಸಹಾಯ ಮಾಡಿರ್ತಾರೆ. ಕೊಡಗಿನ ಉದ್ಯಮ ಕೊಕ್ಕೆ ತತ್ತಿ, ಜೋಮಾಲೆ, ಕಡಗ, ಪತ್ತಾಕು, ಪಿಂಬಳೆ, ಪಿನ್ಬಳೆ, ಪಿರಿಬಳೆ ಮತ್ತು ಹವಳಸರ ಇತ್ಯಾದಿ ಕೊಡಗಿನ ವಿಶೇಷ ನಾವು ಅದರಲ್ಲಿ ಭಾರಿ ವಿಶೇಷವಾಗಿ ಮಾಡಿರ್ತೇವೆ.
ಈಗ ಸಾಂಪ್ರದಾಯಿಕ ಆಭರಣಗಳಿಗೆ ತಮಗೆ ವಿಶೇಷವಾದಂಥ ಗ್ರಾಹಕರು ತಮ್ಮೊಟ್ಟಿಗೆ ಒಡನಾಟದಲ್ಲಿ ಈಗಲೂ ಇದ್ದಾರೆ ಸರ್?
ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ, ಇದ್ದಾರೆ ಈಗಲೂ ಇದ್ದಾರೆ.
ಕೊಡಗಿನ ಎಲ್ಲ ಭಾಗದಿಂದ ತಮಗೆ ಒಂದು ಆತ್ಮೀಯರಾಗಿ ತಮ್ಮ ಜೊತೆಗೆ ಕೈ ಜೋಡಿಸ್ತಿದ್ದಾರೆ ಸರ್.
ಎಲ್ಲ ಕೈ ತೋರಿಸ್ತಿದ್ದಾರೆ.
ಸರ್, ಇತ್ತೀಚೆಗೆ ಮಹಾಲಕ್ಷ್ಮಿ ಜ್ಯುವೆಲ್ಲರಿನ ಒಂದಷ್ಟು ಮತ್ತಷ್ಟು ನವೀಕರಣ ಮಾಡಿ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಉತ್ತಮ ಅವಕಾಶ ಕೊಟ್ಟರಿ ಸರ್.
ಹೌದು ಹೌದು.
ಯಾವ ರೀತಿ ಅದೆಲ್ಲ ಎಷ್ಟು ಟೈಮ್ ಹಿಡಿಸ್ತು ಸರ್ ನಿಮ್ಮ ಆ ಒಂದು ನವೀಕರಣಕ್ಕೆ?
ನವೀಕರಣಕ್ಕೆ ಸುಮಾರು ಒಂದೂವರೆ ತಿಂಗಳಿಂದ ನಾವು ಹಳೆಯ ಮಳಿಗೆಯನ್ನು ಡೆಮಾಲಿಷ್ ಮಾಡಿ ಈಗ ಹೊಸ ಮಳಿಗೆ ಮಾಡಬೇಕು.
ಡೆಮಾಲಿಷ್
ಒಂದೂವರೆ ತಿಂಗಳು ನಾವು ಹಂಗೆ ಮಳಿಗೆ ಮಾಡಿ ಈಗ ಒಂದೂವರೆ ತಿಂಗಳಾಯಿತು. ಮೊನ್ನೆ ಏಪ್ರಿಲ್ ಅಲ್ಲ ಫೆಬ್ರವರಿ ಏಳನೇ ತಾರೀಕಿಗೆ ನಾವು ನವೀಕರಣ ಪ್ರಾರಂಭ ಮಾಡಿದ್ವಿ, ನವೀಕರಣ ಮಾಡಿದ್ವಿ, ಪುನರಾರಂಭ ಮಾಡಿದ್ವಿ.
ನವೀಕರಣ ಮಾಡಿ ಮತ್ತೆ ಪುನರಾರಂಭ. ಸರ್, ಈಗ ಉದ್ಯಮ ಯಾವ ರೀತಿ ಸಾಗ್ತಾ ಇದೆ ಸರ್? ಈಗೆಲ್ಲ ಚಿನ್ನದ ಬೆಲೆ ಭಾರಿ ಗಗನಕ್ಕೇರ್ತಾ ಇದೆ, ಸಾಮಾನ್ಯ ಜನರಿಗೆ ಕೂಡ ಕೈಗೆಟಕಕ್ಕಾಗೋದಿಲ್ಲ ಅಂತೇಳಿ ಒಂದು ಮಾತಿದೆ ಸರ್.
ಹೌದು.
ಚಿನ್ನೋದ್ಯಮ ಯಾವ ರೀತಿ ಸಾಗ್ಬೋದು ಅಂತ ತಮ್ಮ ಅನುಭವದಲ್ಲಿ?
ನನ್ನ ಅನುಭವದಲ್ಲಿ ಅಂದರೆ ಈಗ ಈಗ ಜನರಿಗೆ ಅವ ಇದು ಚಿನ್ನಾಭರಣ ಅವಶ್ಯಕ ಇದೆ. ಯಾಕಂದರೆ ಹೆಣ್ಣು ಮಕ್ಕಳು ಮದುವೆ ಮಾಡಬೇಕು, ಚಿನ್ನ ಬೇಕೇ ಬೇಕಾಗುತ್ತೆ. ಈ ಕೆಲವು ಈಗ ಗ್ರಾಹಕರು ಈಗ ಬೆಳ್ಳಿ ಮೇಲೆ ಹೋಗ್ತಿದ್ದಾರೆ. ಈಗ ರೇಟ್ ಜಾಸ್ತಿಯಾಗಿ ಕ್ರಯ ಜಾಸ್ತಿ ಆದ ಮೇಲೆ ಬೆಳ್ಳಿಗೆ ಮೊರೆ ಹೋಗ್ತಿದ್ದಾರೆ. ಸೊ ನಾವು ಹಾಂ ಹಾಂ ಆಕರ್ಷಣೆ ಕೊಡ್ತಾಯಿದ್ದಾರೆ.
ಬೆಳ್ಳಿಗೆ ಸ್ವಲ್ಪ ಆಕರ್ಷಣೆ ಆಗ್ತಾಯಿದ್ದಾರೆ. ಓಕೆ
ಸೊ ಅದಕ್ಕೆ ನಾವು ನಾವು ಎಲ್ಲದಕ್ಕೂ ನಾವು ತಯಾರಾಗಿರಬೇಕು.
ಸರ್, ಹೂಡಿಕೆ ಏನಾದರೂ ಮಾಡ್ಬೋದು ಸರ್ ತಮ್ಮ ಅನುಭವದಲ್ಲಿ? ಈ ಚಿನ್ನೋದ್ಯಮ ಮಧ್ಯಮ ವರ್ಗದವರು ಏನಾದ್ರು ಹೂಡಿಕೆ ಮಾಡಿ ನಂತರ ಅದರಲ್ಲಿ ಪ್ರಯೋಜನ ಪಡಿಬೋದಾ ಚಿನ್ನ?
ಈಗ ಅದಕ್ಕೆ ನಾವು ಅವರಿಗೊಂದು ಸ್ಕೀಮನ್ನು ಮಾಡಿದ್ವಿ, ಬೆನಿಫಿಟ್ ಸ್ಕೀಮ್ ಅಂತ.
ಹ್ಞೂ,
ಯಾಕಂದರೆ ಅವರಿಗೆ ಮಧ್ಯಮದವರಿಗೆ ಭಾಳ ಅನುಕೂಲ ಆಗ್ತದೆ. ತಿಂಗಳು ತಿಂಗಳು ಸಾವಿರ ರೂಪಾಯಿ ಎರಡು ಸಾವಿರ ಕಟ್ಟಿಬಿಟ್ಟು ಅವರೊಂದು ಹದಿನೈದು ತಿಂಗಳ ಹೊತ್ತಿಗೆ ಒಂದು ಸಣ್ಣದಾಗಿ ಒಂದು ಆ ಆಭರಣ ತೊಗೊಳ್ಬೋದು.
ಏನಾದರೂ ಒಂದು ಆಭರಣ ಕೈಗೆ ಸೇರ್ತದೆ, ಅದಕ್ಕೋಸ್ಕರ ಅದನ್ನು ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ ಗ್ರಾಹಕರಿಗೆ.
ಅದು ಅವರಿಗೆ ಮಾಡಿದ್ದೆವು, ಅದೊಂದು ಸ್ಕೀಮ್ ಮಾಡಿದ್ದು ಅವಶ್ಯ ಮಾಡಿಕೊಟ್ಟಿದ್ದಾರೆ. ಹೌದೌದು.
ಓಕೆ ಸರ್, ತಮ್ಮ ಜರ್ನಿಯಲ್ಲಿ ನಿಮ್ಮ ಫ್ಯಾಮಿಲಿ ಬಗ್ಗೆ ಏನಾದ್ರು ಒಂದಷ್ಟು ಹೇಳ್ಬೋದಾ ಅಂತ?
ಫ್ಯಾಮಿಲಿ ಅಂತ ಈಗ ನಾವು <clears throat> ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮದುವೆ ಆಗಿರ್ತೇನೆ. ನನ್ನ ಪತ್ನಿ ಬಂದು ಉಡುಪಿಯವರು. ಅಲ್ಲಿಂದ ನನಗೊಂದು ಮಗ ಮಗಳು. ಮಗ ಬಿ ಇಂಜಿನಿಯರ್ ಆಗಿ ನನ್ನ ಜೊತೆಲಿ ಕೆಲಸ ಕೈ ಜೋಡಿಸ್ಕೊಂಡಿದ್ದಾನೆ.
ಕೈ ಜೋಡಿಸ್ತಿದ್ದಾರೆ.
ಮಗಳು ಅವಳು ಇಂಜಿನಿಯರೇ. ಅವಳ ಮದುವೆ ಮಾಡಿ ಕೊಲ್ಲಾಪುರಕ್ಕೆ ಕೊಟ್ಟಿರ್ತೇನೆ.
ನಿಮ್ಮ ಹಳೆಯ ಒಂದಿರೆಲ್ಲ ಏನು ಮಾಡ್ತಾ ಇದ್ದಾರೆ?
ಅಲ್ಲಿಂದ ಈಗ ಅವರಲ್ಲಿ ಅಲ್ಲೇ ದೊಡ್ಡ ಅವರ ಪ್ರತಿಷ್ಠದ ಮಳಿಗೆಯಲ್ಲಿ ಅವರು ಪ್ರತಿಷ್ಠೆ ಮಾಡಿದೆ ಕೊಲ್ಲಾಪುರದಲ್ಲಿ.
ಹಾಂ, ಓಕೆ
ಅವರಿಗೆ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಓಕೆ
ಮಗನಿಗೊಂದು ಗಂಡು ಮಗು.
ಸರ್, ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಒಂದು ಚಿನ್ನೋದ್ಯಮದಲ್ಲಿ ತಾವು ಹಣವನ್ನು ಹೂಡಿಕೆ ಮಾಡೋದಾದರೆ ಎಷ್ಟು ಅನುಕೂಲ ಆಗ್ಬೋದು ಅಂತ ಒಂದು ಸಂದೇಶ ಕೊಡ್ಬೋದಾ ಅಂತೇಳಿ.
ಯಾವ ಥರ ಅಂದರೆ ಈಗ ಹಣ ಈಗ ನಾವು ಹೂಡಿಕೆ ಮಾಡಿದಷ್ಟು ಈಗ ಹೊಸ ಹೊಸ ಡಿಸೈನ್ಸ್ ಇದ್ದರೆ ಮಾತ್ರ ಆ ಗ್ರಾಹಕರು ಆಕರ್ಷಣೆ ಆಗ್ತಾರೆ. ಇಲ್ಲ ಅಂತಂದರೆ ಹಳೆಯ ಡಿಸೈನಿಗೆ ಯಾರೂ ಮೊರೆ ಹೋಗ್ತಾಯಿಲ್ಲ.
ಓಕೆ,
ನಾವೀಗ ಹೊಸ ಹೊಸದಕ್ಕೆ ಹೋಗಬೇಕಾಗುತ್ತೆ. ಗ್ರಾಹಕರು ಅದನ್ನೇ ಆಕರ್ಷಣೆ ಮಾಡ್ತಾಯಿದ್ದಾರೆ.
ಆಕರ್ಷಣೆ ಆಗ್ತಾ ಇದೆ. ಪ್ರತಿ ದಿನಾನೂ ಕೂಡ ಡಿಸೈನ್ಸ್ಗಳು ಚೇಂಜ್ ಆಗ್ತದೆ.
ಡಿಸೈನ್ ಈಗ ಹೌದು
ಓಕೆ ಸರ್, ತಮ್ಮಲ್ಲಿ ಕೂಡ ಸಾಕಷ್ಟು ಚಿನ್ನಾಭರಣಗಳ ಡಿಸೈನ್ಸ್ಗಳು ಆಗಾಗ್ಗೆ ಬದಲಾವಣೆ ಆಗ್ತಾ ಇರ್ತದೆ.
ಆಗ್ತಾಯಿದೆ, ಹೌದು ಹೌದಾಗ್ತದೆ.
ಹಾಂ, ಗ್ರಾಹಕರಿಗೆ ಬೇಕಾದ ರೀತಿಯಲ್ಲಿ ತಾವು ಏನು
ಅವ್ರು ಯಾವ ಡಿಸೈನ್ ಬೇಕು ನಾವು ಆರ್ಡ್ರ್ ತೊಗೊಂಡು ಇಲ್ಲಾಂದರೆ ಸ್ಟಾಕ್ ಇದೆ ಅವ್ರು ಕೊಡ್ತೀವಿ. ಈಗ ಗ್ರಾಹಕರು ಹೆಚ್ಚಿಗೆ ನಮಗೆ ಆರ್ಡ್ರ್ ಕೊಡೋದಿಲ್ಲ. ಆಗ ಆದಷ್ಟು ಅವರು ಆ ಮಳಿಗೆಯಲ್ಲಿದ್ದ ಆಭರಣ ತೊಗೊಂಡು ತೊಗೊಂಡು ಬರ್ತಾರೆ.
ಆಭರಣಗಳನ್ನೇ ಪರ್ಚೇಸ್ ಮಾಡ್ತಾರೆ.
ಆರ್ಡ್ರ್ ಕೊಟ್ಟಾಗ ಅಂತಂದರೆ ಅವ್ರಿಗೆ ಪ್ರ ಡಿಸೈನ್ ಸರಿ ಆಗೋದಿಲ್ಲ, ತೂಕ ಹೆಚ್ಚು ಕಮ್ಮಿ ಆಗ್ತದೆ.
ಆ
ಗ್ರಾಹಕ ಆಭರಣ ಅವರು ಪರ್ಚೇಸ್ ಮಾಡ್ತಾರೆ.
ಹಂಗಾಗಿ ಲಭ್ಯ ಇರತಕ್ಕಂಥ ಆಭರಣಗಳನ್ನೇ ಪರ್ಚೇಸ್ ಮಾಡ್ತಾರೆ. ಓಕೆ ಸರ್, ನೂತನ ಮಳಿಗೆ ನವೀಕರಣ ಆದ ನಂತರ ತಮ್ಮ ಉದ್ಯಮ ಮತ್ತಷ್ಟು ಪ್ರಗತಿಗೆ ಅನುಕೂಲ ಆಯಿತಾ ಸರ್? ಈಗ
ಆಗಿದೆ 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 ಆಗಿದೆ.
ಯಾವ ರೀತಿಯಲ್ಲಿ ಕಸ್ಟಮರ್ಸ್ ಎಲ್ಲ ನಿಮಗೆ ಶುಭಾಶಯಗಳು ಕೊಡೋದಾಗಲಿ ಇನ್ನೊಂದಾಗಲಿ?
ನಮಗೆ ಎಲ್ಲ ಕಸ್ಟಮರ್ಗಳು ಶುಭಾಶಯ ಕೋರ್ತಿದ್ದಾರೆ.
ಹ್ಞೂ,
ಬಂದು ನಮಗೆ ಆಶೀರ್ವಾದ ಮಾಡಿ, ನಿಮ್ಮ ಜೊತೆ ನಾವಿದ್ವಿ, ಏನು ಬೇಜಾರು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಮಗೆ ಧೈರ್ಯ ತುಂಬ್ತಾ ಇದ್ದಾರೆ ಅವರು, ಧೈರ್ಯ ತುಂಬ್ತಾರೆ ನಮಗೆ.
ಧೈರ್ಯ ತುಂಬಿಸ್ತಾರೆ. ಸರ್, ತಾವು ಒಂದು ಸೀನಿಯರ್ ಮೋಸ್ಟ್ ಚಿನ್ನೋದ್ಯಮದ ವೃತ್ತಿಯಲ್ಲಿ ಇರೋದ್ರಿಂದ ನಿಮಗೆ ಸಾಕಷ್ಟು ಗ್ರಾಹಕರು ತಮ್ಮಲ್ಲಿಗೆ ಒಂದು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ ಸರ್?
ಹೌದು, ಸಂಪರ್ಕ ಇದೆ, ಸಂಪರ್ಕ ಇದೆ, ಹೌದು
ಹಾಂ ಸರ್, ಈಗ ಗೋಣಿಕೊಪ್ಪದಲ್ಲಿ ಕೂಡ ಚಿನ್ನೋದ್ಯಮ ಬಹಳ ಪ್ರಗತಿಯತ್ತ ಸಾಗ್ತಾ ಇದೆ.
ಹೌದು.
ದಿನದಿಂದ ದಿನಕ್ಕೆ ಮಳಿಗೆಗಳು ಜಾಸ್ತಿ ಆಗ್ತದೆ.
ಮಳಿಗೆ ಜಾಸ್ತಿ ಆಗ್ತಾ ಉಂಟು.
ಆದರೆ ತಮಗೇನು ಯಾವುದೇ ಸಮಸ್ಯೆಗಳು ಏನು ಎದುರಾಗ್ತಾ ಇಲ್ಲ ಸರ್? ಕಂಡು ಬಂದಿಲ್ಲ ಸರ್?
ಸಮಸ್ಯೆ ಕಾಂಪಿಟೇಷನ್ ಕಾಂಪಿಟೇಷನ್ ಆಯ್ತಾ ಉಂಟು.
ಹಾಂ
ಮತ್ತು ಡಿಸೈನ್ಸ್ ಜಾಸ್ತಿ ಡಿಸೈನ್ಸ್ ಜಾಸ್ತಿ ಇದ್ದಾಗ ಗ್ರಾಹಕರು ಬರ್ತಾ ಇರ್ತಾರೆ. ಸೊ ನಮ್ಮ ಹೆಸರು ಹೋದಾಗೆ ನಮ್ಮಲ್ಲಿ ನಮಗೆ ಕಾಂಟ್ಯಾಕ್ಟ್ಸ್ ಜಾಸ್ತಿ ಇದೆ. ಇವರು ಬ್ಯಾಂಗ್ಳೂರ್ ಸಮೇತ ಬರ್ತಾಯಿದ್ದಾರೆ, ನಮ್ಮ ಮಗನ ಕಡೆಯಿಂದ ಮಗಳ ಕಡೆಯಿಂದ ಎಲ್ಲ ಬರ್ತಾಯಿದ್ದಾರೆ ಗ್ರಾಹಕರು ಬಂದು. ಮತ್ತು ನಮ್ಮದು ಹಳೆ ಕಸ್ಟಮರ್ಸ್ ಇದ್ದಾರೆ. ನಾವು ಈಗ ಹೆಚ್ಚು ನಲವತ್ತೈದು ವರ್ಷದಿಂದ ನಾನು ಉದ್ಯಮದಲ್ಲಿದ್ದೀನಿ, ದುಡಿತಿದ್ದೀನಿ. ಸೊ ಅದನ್ನು ನಾನು ಮತ್ತೆ ಒಳ್ಳೆ ಸರ್ವಿಸ್ ಕೊಡ್ತಾಯಿದ್ದೀನಿ, ಮತ್ತು ಬೈ ಬ್ಯಾಕ್ ಗ್ಯಾರಂಟಿ ಆ ಥರ ಒಂದು ಆಶ್ವಾಸನೆ ಕೊಡ್ತಾಯಿದ್ದೀನಿ ಗ್ರಾಹಕರಿಗೆ.
ಹಾಂ
ಸೊ ಅವರು ಆ ನಂಬಿಕೆಯಿಂದ ನಮ್ಮಲ್ಲಿ ಬರ್ತಾಯಿದ್ದಾರೆ.
ಸರ್, ನಂಬಿಕೆಯೇ ಇದಕ್ಕೆ ಮೂಲ. ಇದು
ನಂಬಿಕೆ ಮೂಲ,
ಯಾವ ಗ್ರಾಹಕರಿದ್ದಾರೆ ಅವ್ರ ಜೊತೆ ತಾವು ನಿರಂತರ ನಂಬಿಕೆ ಇರೋದ್ರಿಂದನೇ ಇಷ್ಟು ದೊಡ್ಡ ಉದ್ಯಮ ಆಗಿ.
ನಂಬಿಕೆ. ಹೌದೌದು
ಸರ್, ತಮ್ಮ ಮಗನ ಕಾಂಟ್ರಿಬ್ಯೂಟ್ ಸರ್ ನಿಮ್ಮ ಸಂಸ್ಥೆಗೆ ಯಾವ ರೀತಿ ನಿಮ್ಗೆ ಸಿಗ್ತಾ ಇದೆ? ತಾವೇನಾದ್ರು ಹೊರಗಡೆ ಹೋದಾಗ ಅಥವಾ ಬೇರೆ ಕಾರ್ಯಕ್ಕೆ ತೆರಳುವಾಗ ಇಡೀ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ ಸರ್?
ಹೌದು. ಅವನು the engineer ಮೇಲೆ ನನ್ನ ಕೈಗೆ ಒಂದು ಆನೆ ಬಲ ಬಂದ ಮಾತಾಯಿತು. ಯಾಕಂದ್ರೆ ನಾವು ಇನ್ನೊಬ್ಬರ ಇನ್ನಿಟ್ಟು ನಾವು ಈ ಆಭರಣ ಮಾಡಲಿಕ್ಕೆ ಆಗೋದಿಲ್ಲ.
ಆಗಲ್ಲ.
ವ್ಯಾಲ್ಯೂಬಲ್ ಐಟಮ್ಸ್ ಮಿಸ್ಸಿಂಗ್ಸ್ ಎಲ್ಲ ಬರಬೇಕಾಗ್ತದೆ.
ಹೌದು ಹೌದು.
ಮಗ ತುಂಬ ಜವಾಬ್ದಾರಿ ತೊಗೊಂಡಿದ್ದಾನೆ, ಅವರಿಂದ ನಾನು ಮುಂದೆ ಬಂದಿದ್ದೀನಿ.
ಓಕೆ ಓಕೆ.
ಅವ್ರನ್ನ ದೊಡ್ಡ ನಮಸ್ಕಾರ ಅವನಿಗೆ.
ಹಾಂ, ಹಾಗಾಗಿ ತಮ್ಮ ದೊಡ್ಡ ಜವಾಬ್ದಾರಿಯನ್ನು ನಿಮ್ಮ ಮಗವರು ನಿಭಾಯಿಸ್ತಾ ಇದ್ದಾರೆ ಸರ್.
ನಿಲ್ತಾ ಇದ್ದಾರೆ.
ಅವರಿಗೆ ಸಾಕಷ್ಟು ಅನುಭವಗಳಾಗಿದೆ ಚಿನ್ನೋದ್ಯಮದ?
ಆಗಿದೆ ಆಗಿದೆ ಆಗಿದೆ.
ಆಗಿದೆ.
ಭಾಳ ಭಾಳ ಅವನಿಗೆ ಯಾವ ಇದು ಒಂದೇ ಅವನ ಅಂಗಡಿ ಆಯಿತು, ಮನೆ ಆಯಿತು, ಆ ಥರ ಇನ್ನು ಬೇರೆ ಕಡೆ ಹೋಗ್ತಾಯಿಲ್ಲ ಅವನು.
ಹಾಂ ಹಾಂ, ಆಗ್ತಾ ಇಲ್ಲ.
ಭಾಳ
ಇದರಲ್ಲೇ ಸ್ವಲ್ಪ ಒಂದಷ್ಟು ತೋರಿಸ್ತಾ ಸರ್.
ಭಾಳ ರೆಸ್ಪಾನ್ಸಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ಕೊನೆಯದಾಗಿ ನಮ್ಮ ಕೊಡಗು ಧ್ವನಿಯೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ರಿ ಸರ್. ಗ್ರಾಹಕರಿಗೆ ಏನಾದ್ರು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ?
ಸಮಸ್ತ ಕೊಡಗಿನ ಜನತೆಗೆ ನನ್ನ ಹೃದಯಪೂರ್ವಕ ವಂದನೆಗಳು. ತಾವುಗಳು ಕೊಟ್ಟಂಥ ಬೆಂಬಲಕ್ಕೆ, ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಕ್ಕೆ ನನ್ನ ಹೃದಯಾಂತ ಭಾಳ ಅವರಿಗೆ ನಮಸ್ಕಾರಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.